ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಚೀಟರ್ rashika Singh ಸೂರಜ್ ಸಿಂಗ್ ಮೋಸ ಮಾಡಿದವರಿಗೆ ಎಲ್ಲರೂ ಛೀಮಾರಿ. ಆಟದ ನಿಯಮಗಳನ್ನು ಮೀರಿ ಜಾಹ್ನವಿಗೆ ಮೋಸ ಮಾಡಿದ್ರ ರಶಿಕಾ ಶೆಟ್ಟಿ ಮತ್ತು ಟೈ ಬ್ರೇಕರ್ ಆಟದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಸೂರಜ್ ಸಿಂಗ್ ಸುಲಭವಾಗಿ ಸೋತ್ರ? ಈ ಎರಡು ಪ್ರಶ್ನೆಗಳು ಎಲ್ಲರಿಗೂ ಕಾಡುತ್ತಿವೆ. ಬಿಗ್ ಬಾಸ್ ನೀಡಿದ್ದ ಒಂದೇ ಒಂದು ಕಬಡ್ಡಿ ಟಾಸ್ಕ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ. ಕಬಡ್ಡಿ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ತಂಡ ಗೆಲುವು ಸಾಧಿಸಿದೆ. ಆದರೆ ಆ ಗೆಲುವು ನ್ಯಾಯವಾದದ್ದಲ್ಲ ಎಂಬುದು ಎಲ್ಲರ ಅಭಿಪ್ರಾಯವಾಗಿದೆ. ಯಾಕಂದ್ರೆ ಪಂದ್ಯ ಟೈ ಆಗಿದ್ದಾಗಿ ಟೈ ಬ್ರೇಕರ್ ಆಟದಲ್ಲಿ ಸೂರಜ್ ಸಿಂಗ್ ತೀರಾ ಸಲೀಸಾಗಿ ಸೋಲೊಪ್ಪಿಕೊಂಡರು. ಇನ್ನು ನಿಯಮ ಉಲ್ಲಂಘಿಸಿ ಜಾಹ್ನವಿಯನ್ನು ರಶಿಕಾ ಟ್ಯಾಕಲ್ ಮಾಡಿದ್ರು ಅನ್ನೋದೇ ಎಲ್ಲರ ವಾದವಾಗಿದೆ. ಗಾರ್ಡನ್ ಏರಿಯಾದಲ್ಲಿ ಕಬಡ್ಡಿ ಪಂದ್ಯಕ್ಕಾಗಿ ಅಖಾಡ ನಿರ್ಮಿಸಲಾಗಿತ್ತು. ಪ್ರಿನ್ಸಿಪಾಲ್ ರಘು ಟಾಸ್ ಹಾಕಿ ಮೊದಲು ರೈಡ್ಗೆ ಹೋಗುವ ತಂಡ ಯಾವುದು ಎಂದು ನಿರ್ಧರಿಸಬೇಕಿತ್ತು. ಎದುರಾಳಿ ತಂಡದವರು ತಮ್ಮ ತಂಡದ ಬಣ್ಣದ ನಾಣ್ಯ ಲಗತ್ತಿರುವ ಜಾಕೆಟ್ ಅನ್ನು ಧರಿಸಬೇಕಿತ್ತು. ರೈಡ್ ಮಾಡುವ ತಂಡದಿಂದ ರೈಡರ್ ಬಂದು ಎದುರಾಳಿ ತಂಡದ ಜಾಕೆಟ್ನಲ್ಲಿರುವ ನಾಣ್ಯ ಕೀಳಬೇಕಿತ್ತು. ನಂತರ ಗೆರೆ ದಾಟಬೇಕಿತ್ತು. ರೈಡರ್ ನಾಣ್ಯವನ್ನು ಕೀಳುವವರೆಗೂ ಎದುರಾಳಿ ತಂಡದವರು ಆತನನ್ನು ಹಿಡಿಯುವಂತಿಲ್ಲ ಹಾಗೂ ತಳ್ಳುವಂತಿಲ್ಲ ಎಂಬುದು ಆಟದ ನಿಯಮ. ಈ ನಿಯಮವನ್ನು ರಶಿಕಾ ಅವರು ಮೀರಿದ್ದಾರೆ. ಮತ್ತು ಜಾಹ್ನವಿ ರೈಡರ್ ಆಗಿದ್ದಾಗ ಇನ್ನೂ ಸ್ಪಂದನ ಹಾಗೂ ರಶಿಕಾ ಅವರನ್ನು ಮುಟ್ಟಿರಲಿಲ್ಲ. ಅಷ್ಟು ಬೇಗ ಜಾಹ್ನವಿ ಅವರನ್ನು ತಳ್ಳಲು ಸ್ಪಂದನ ಯತ್ನಿಸಿದರು. ಅದರ ಬೆನ್ನಲ್ಲೇ ಜಾಹ್ನವಿ ಕೈ ಹಾಕುವ ಮುನ್ನವೇ ಅವರನ್ನು ರಶಿಕಾ ಹಿಡಿದು ಬಿಟ್ಟರು. ಇದು ನಿಯಮಬಾಹಿರ ಅಲ್ಲವೇ ಎಂಬುದು ಎಲ್ಲರ ಪ್ರಶ್ನೆಯಾಗಿದೆ. ರಶಿಕಾ ಅವರನ್ನ ಚೀಟರ್ ಎಂದು ಕರೆಯುತ್ತಿದ್ದಾರೆ ಎಲ್ಲರೂ. ಎಲ್ಲರಿಗೂ ಗೊತ್ತಿರುವ ಹಾಗೆ ಅಶ್ವಿನಿ ಗೌಡ, ರಶಿಕಾ ಮತ್ತು ಕಾಕ್ರೋಚ್ ಸುಧಿ ತಂಡದಲ್ಲಿ ಸೂರಜ್ ಸಿಂಗ್ ಗುರುತಿಸಿಕೊಂಡಿದ್ದರು. ಆದರೆ ಬಿಬಿ ಕಾಲೇಜ್ ಟಾಸ್ಕ್ನಲ್ಲಿ ಸೂರಜ್ ಸಿಂಗ್ ಎದುರಾಳಿ ತಂಡದಲ್ಲಿದ್ದರು. ಕಬಡ್ಡಿ ಟಾಸ್ಕ್ನಲ್ಲಿ ಎರಡೂ ತಂಡಗಳ ಮಧ್ಯೆ ಟೈ ಆಯಿತು. ಆ ವೇಳೆ ಟೈ ಬ್ರೇಕರ್ ಟಾಸ್ ನಡೆಯಿತು. ಟೈ ಬ್ರೇಕರ್ ಟಾಸ್ಕ್ನಲ್ಲಿ ಧನುಷ್ ರೈಡರ್ ಆದರೆ ಎದುರಾಳಿಯಾಗಿ ಸೂರಜ್ ಹಾಗೂ ಅಭಿಷೇಕ್ ಇದ್ದರು. ಈ ವೇಳೆ ಲೈನ್ಗೆ ಹತ್ತಿರವೇ ಇದ್ದ ಸೂರಜ್ ಆಟವನ್ನು ಧನುಷ್ಗೆ ಸುಲಭವಾಗಿ ಮಾಡಿಕೊಟ್ಟರು. ತೀರಾ ಈಸಿಯಾಗಿ ಆಟ ಸೋತರು. ಕೊಂಚವೂ ಫೈಟ್ ಕೊಡಲಿಲ್ಲ. ಹೀಗಾಗಿ ರಶಿಕಾ ತಂಡದ ಗೆಲುವಿಗಾಗಿ ಸೂರಜ್ ಸಿಂಗ್ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡ್ರ ಎಂದು ವಾದವಾಗಿದೆ. ರಶಿಕಾ ನಿಜಕ್ಕೂ ಮೋಸ ಮಾಡಿದ್ರಾ, ಸೂರಜ್ ಸಿಂಗ್ ಬೇಕು ಅಂತಲೇ ಸೋತ್ರಾ ಎಂದು ಈ ವಾರದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ತಾರಾ ಎಂದು ಕಾದು ನೋಡಬೇಕಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.